ಗ್ರಾಮ ಪಂಚಾಯತ್ ಗ್ರಂಥಾಲಯಗಳನ್ನ ಮೇಲ್ದರ್ಜೆಗೇರಿಸಿ ಕಾಂಗ್ರೆಸ್ ಸರ್ಕಾರ ಆಧುನಿಕ ಸ್ಪರ್ಶ ನೀಡಿ ಅರಿವು ಕೇಂದ್ರಗಳಾಗಿ ಇಂದಿನ ಆಧುನಿಕ ಜಗತ್ತಿಗೆ ಸಮನಾದ ಸ್ಮಾರ್ಟ್ ಶಿಕ್ಷಣದ ಮೂಲಕ ಜನಸ್ನೇಹಿ ಕೇಂದ್ರವಾಗಿಸುತ್ತಿದೆ. ಗ್ರಾಮೀಣ ವಿದ್ಯಾರ್ಥಿಗಳ ಜನರ ಜ್ಞಾನ ವೃದ್ಧಿಗೆ ದಾರಿದೀಪದಂತೆ ಜ್ಞಾನ ದಾಸೋಹ ನೀಡುತ್ತಿದೆ. ರಾಜ್ಯದಲ್ಲಿ ಈಗಾಗಲೇ ಐದು ಸಾವಿರದ ಎಂಟುನೂರ ಎಂಬತ್ತೆಂಟು ಅರಿವು ಕೇಂದ್ರಗಳಿದ್ದು ಐದು ಸಾವಿರದ ಏಳುನೂರ ಅರವತ್ತೇಳು ಡಿಜಿಟಲೀಕರಣಗೊಳಿಸಲಾಗಿದ್ದು ನಲವತ್ತೆಂಟು ಲಕ್ಷದ ಐವತ್ತೇಳು ಸಾವಿರದ ಮುನ್ನೂರ ಐವತ್ತೊಂದು ಮಕ್ಕಳು ಗ್ರಾಮ ಪಂಚಾಯತ್ ಅರಿವು ಕೇಂದ್ರಗಳ ಅಡಿಯಲ್ಲಿ ನೋಂದಣಿಗೊಂಡಿದ್ದಾರೆ. ಅರಿವು ಕೇಂದ್ರಗಳು ವಿಶೇಷ ಚೇತನ ಸೌಲಭ್ಯಗಳ ಮೂಲಕ ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ನೆರವಾಗುತ್ತಿದೆ. ವಿದ್ಯಾರ್ಥಿಗಳು, ಯುವಕರು ಮತ್ತು ಮಹಿಳೆಯರು ಉಚಿತವಾಗಿ ಇಂಟರ್ನೆಟ್, ಇ ಬುಕ್ಗಳು, ಸ್ಪರ್ಧಾ ಪರೀಕ್ಷಾ ಸಂಪನ್ಮೂಲಗಳು ಮತ್ತು ಆನ್ಲೈನ್ ಕೋರ್ಸ್ಗಳು ಬಳಸಿಕೊಳ್ಳುತ್ತಿದ್ದು ಅನೇಕರ ಉನ್ನತ ಶಿಕ್ಷಣದ ಕನಸು ನನಸಾಗಿದೆ. ಹಲವರು ಅರಿವು ಕೇಂದ್ರಗಳ ಸಹಾಯದಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಿ ಯಶಸ್ವಿ ಹೆಜ್ಜೆ ಇಟ್ಟಿದ್ದಾರೆ. ರಾಜ್ಯದ ಇನ್ನೂರು ಅರಿವು ಕೇಂದ್ರಗಳಿಗೆ ತರಂಗಿಣಿ ಕಾರ್ಯಕ್ರಮದ ಅಡಿಯಲ್ಲಿ ವಿತರಿಸಿರುವ ಅಲೆಕ್ಸಾ ಸಹಾಯಕ ಸಾಧನ ಮಕ್ಕಳು, ಯುವಜನರು ಹಾಗೂ ಹಿರಿಯ ನಾಗರಿಕರ ಜ್ಞಾನದಾಹ ನೀಗಿಸುತ್ತದೆ. ಬಸವಣ್ಣನವರ ಅರಿವೇ ಗುರು ಎಂಬ ಆಶಯಕ್ಕೆ ಅನುಗುಣವಾಗಿ ಜ್ಞಾನಾರ್ಜನೆಯಾಗುತ್ತಿದ್ದು ಅರಿವು ಮೂಲಕ ಗ್ರಾಮೀಣ ಭವಿಷ್ಯದ ವಿದ್ಯಾರ್ಥಿಗಳ ಜೀವನವನ್ನ ಬೆಳಗುತ್ತಿದೆ. ಜ್ಞಾನ ಎಲ್ಲರ ಹಕ್ಕು, ಅದನ್ನ ಎಲ್ಲರಿಗೂ ತಲುಪಿಸುವುದು ನಮ್ಮ ಸಂಕಲ್ಪ. ಇದು ನಮ್ಮ ಗ್ಯಾರಂಟಿ.